ಸುಲ್ತಾನ್ ಸಂಘದ ವತಿಯಿಂದ ಈ ಮಾ ಪತ್ರಿಕಾಗೋಷ್ಠಿಗೆ ಬಂದಿದ್ದಕ್ಕಾಗಿ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಮಿತ್ರರೇ, ನಿನ್ನೆ ದಿನ ಗಣಪತಿ ವಿಸರ್ಜನೆ ಸಮಯದಲ್ಲಿ ಬಸನಗೌಡ ಯತ್ನಾಳ್ ಅನ್ನೋ ಒಬ್ಬ ಅವಿವೇಕಿ ಹಜರತ್ ಟಿಪ್ಪು ಸುಲ್ತಾನ್ ರವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾನೆ ಹಾಗೂ ನಾಲಿಗೆಯನ್ನು ಹರಿಬಿಟ್ಟಿದ್ದಾನೆ. ನಾನು ಈ ಮಾಧ್ಯಮದ ಮುಖಾಂತರ ಆ ಅವಿವೇಕಿ ಯತ್ನಾಳನಿಗೆ ಹೇಳಲಿಕ್ಕೆ ಬಯಸ್ತೇನೆ, ಅವಿವೇಕಿ, ನಿನ್ನಂಥ ಹರಕುಬಾಯಿಯವರು ಟಿಪ್ಪು ಸುಲ್ತಾನ್ರವರ ಬಗ್ಗೆ ಮಾತನಾಡಿದರೆ ಟಿಪ್ಪು ಸುಲ್ತಾನ್ರವರ ಶೌರ್ಯ, ಅವರ ಧೀರತನ ಮತ್ತು ಅವರ ಹೆಸರಿಗೆ ಕಳಂಕ ಬರಲಿಕ್ಕೆ ಸಾಧ್ಯವಿಲ್ಲ. ನೀನೆಲ್ಲ ನಿನ್ನಂಥ ಸಾವಿರಾರು ಜನ, ಲಕ್ಷಾಂತರ ಜನ ಟಿಪ್ಪು ಸುಲ್ತಾನ್ ಏನು ಅನ್ನೋದನ್ನ ಅವರ ಸಮಯದಲ್ಲಿ ಅರಿತಿದ್ದಾರೆ. ನಿನಗೆ ಕೇವಲ ಒದರಾಕ ನೀನು ಹೊಂಟುಬಿಟ್ಟಿದೆ ರಾಜ್ಯದ ತುಂಬ. ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚೋದು, ಆ ಯಾರು ಬೇಕು ಅವ್ರಿಗೆ ಹೆಂಗ್ ಬೇಕಂಗೆ ಮಾತಾಡೋದ ನಿನ್ನ ಉದ್ದೇಶ ಆಗೈತಿ. ನಿನ್ನ ಉದ್ದೇಶ ಏನಂದ್ರೆ ಗೊತ್ತಾಗ್ತಾ ಇಲ್ಲ. ಯಾಕೆ ಈ ರೀತಿ ಮಾತಾಡ್ತಾ ಇದೆಯೋ ನನಗಂಕರ್ ಗೊತ್ತಾಗವಲ್ದು. ನೀನು ಮೊದಲು ಟಿಪ್ಪು ಸುಲ್ತಾನ್ರವರ ಚರಿತ್ರೆಯನ್ನು ಓದು ಒಂದ್ಸಾರಿ, ಇಲ್ಲಾಂದ್ರೆ ನಿನಗೆ ಎರಡ್ ಸಾವಿರದ ಹನ್ನೆರಡರದ ಫೋಟೋ ತೋರಿಸ್ಬೇಕಾಗತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಯತ್ನಾಳನ ಒಬ್ಬ ಅವಿವೇಕಿ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಮಾಡ್ಯಾನ. ಅವಾಗ ತಾ ಜಯಂತಿ ಮಾಡ್ಯಾನ. ಈಗೇನೈತೆ ಅವ್ರ ವಿರುದ್ಧ ಯಾವ ಯಾವ ರೀತಿ ಬೇಕೆ ಆ ರೀತಿ ಹೇಳ್ಕೊಂತ ಅಡ್ಡಾಡ್ತಾನ. ಅವನಿಗೆ ನಾ ಎಚ್ಚರಿಕೆಯನ್ನು ಕೊಡಕ್ ಬಯಸ್ತೀನಿ. ನಿಂದ ಕೆಲಸ ಐತೆ, ನೀ ಹಂಗ ಒದರ್ಕೊಂತ ಅಡ್ಡಾಡು. ಅದೇನ ಅಣ್ಣ ಬಸವಣ್ಣವ್ರು ಹೇಳ್ತಾರಲ್ಲ, ಲೋಕದ ಡೊಂಕನ್ನ ನೀನೇನು ತಿದ್ದುವಿ, ಹಂಗ ಇವನ್ ಡೊಂಕಂಕ ನಮಗ್ ತಿದ್ದಕ್ ಆಗಂಗಿಲ್ಲ. ಆದ್ರೆ ನಾವು ಈ ನಿಮಗ್ ಈ ಒಂದು ವಿಷಯ ಹೇಳೋದೇನಂದ್ರ, ಟಿಪ್ಪು ಸುಲ್ತಾನ್ ಅವರ ಶೌರ್ಯ, ಅವರ ಧೀರತನ, ಈ ದೇಶಕ್ಕಾಗಿ ತನ್ನ ಮಕ್ಕಳನ್ನು ಒತ್ತೆ ಇಟ್ಟಂತ ವೀರ ಯಾರಾದ್ರೂ ಅದು ಹಜರತ್ ಟಿಪ್ಪು ಸುಲ್ತಾನ್. ಇದು ಇತಿಹಾಸ ಪುಟದಲ್ಲಿದೆ. ಅದೇ ರೀತಿ ಸಂವಿಧಾನದ ಒಂದು ನೂರ ಹದಿನಾಲ್ಕನೇ ಪೇಜ್ನಲ್ಲಿ ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರವಿದೆ. ಇದನ್ನ ಅವ್ರಿಗೆ ತೆಗ್ಸಕ್ಕಾಗತ್ತಾ? ಸಂವಿಧಾನ ಬರೆಯುತ್ತ ಸಮಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರವನ್ನ ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ಯಾಕೆ ಆಗಿದ್ದರೆ ಸೇರ್ಸಿಕ್ಕೆ ಆಗ್ತಿತ್ತಾ? ಸಂವಿಧಾನದಲ್ಲಿ ಸೇರ್ಸ್ಲಿಕ್ಕೆ ಆಗ್ತಿತ್ತ? ಆಗ್ತಿರ್ಲಿಲ್ಲ. ಆದ್ದರಿಂದ ಅದು ಹಗಲೇ ಮುಗ್ಲಿ ಏನೈತೆ ಅದು ಒದರದ ಒಂದು ನಾಯಿ ಹೊಂಟ್ಬಿಟ್ಟತ್ತೆ, ಏನು ಹೇಳಕ್ ಆಗಂಗಿಲ್ಲ. ಅದಕ್ಕೆ ಒದರ್ಬೇಡ ಅಂತ ಹೇಳಿದ್ರು ಅದು ಕೇಳಂಗಿಲ್ಲ. ಆದ್ರೆ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ, ನಾ ಈ ನಿಮ್ಮ ಮಾಧ್ಯಮದ ಮುಖಾಂತರ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ಇವರ ಅಭಿಮಾನಿಗಳು ಮತ್ತು ಯುವಕರಿಗೆ ನಾ ಕರೆಯನ್ನು ಕೊಡ್ತಾ ಇದ್ದೇನೆ. ಇಂದು ಮಧ್ಯಾಹ್ನ ಸರಿಯಾಗಿ ಎರಡೂವರೆ ಗಂಟೆಗೆ ಕಂಟಿ ಸರ್ಕಲ್ದಲ್ಲಿ ಬಸನಗೌಡ ಯತ್ನಾಳನ್ನ ಗಡೀಪಾರ್ ಮಾಡಲಿಕ್ಕೆ ಸರ್ಕಾರಕ್ಕೆ ನಾವು ಆದೇಶವನ್ನು ಮಾಡ್ತೇವೆ. ತಕ್ಷಣವೇ ಇವನ್ನ ಗಡೀಪಾರ್ ಮಾಡಬೇಕು, ಇಲ್ಲಾಂದ್ರೆ ನಡೆಯಂಗಿಲ್ಲ. ಯಾಕಂದ್ರೆ ಇವನ್ ಕೆಲಸನ ಅದಾಗ್ಬಿಟ್ಟೈತೆ. ಇವ ಆಗಿದ್ದು ಶಾಸಕ, ಬಿಜಾಪುರದ ಅಭಿವೃದ್ಧಿ ಮಾಡುವ ಅಂತಂದ್ರ ರಾಜ್ಯ ತುಂಬಾ ಏನೈತೆ ಒಂದು ಸಮುದಾಯದ ಮಹಾನ್ ನಾಯಕರ ಬಗ್ಗೆ ಒದರ್ಕೊಂತ ಅಡ್ಡಾಡಕತ್ಬಿಟ್ಟಾನ.
ಅದಕ್ಕೆ ನಾನು ಎಲ್ಲ ಯುವಕರಿಗೆ, ಇಳಕಲ್ ನಗರದ ಎಲ್ಲ ಯುವಕರಿಗೆ ಕರೆಯನ್ನು ಕೊಡ್ತಾ ಇದ್ದೀನಿ. ಇವನ ವಿರುದ್ಧ ಇವತ್ತು ನಮ್ಮ ಆಕ್ರೋಶ. ನಾವು ಟಿಪ್ಪು ಸುಲ್ತಾನ್ರವರ ಅಭಿಮಾನಿಗಳು. ಯಾರು ಏನೇ ಅನ್ಲಿ ಬಿಡಿ, ಟಿಪ್ಪು ಸುಲ್ತಾನ್ ಚರಿತ್ರೆಯ ಪುಟದಲ್ಲಿ ಸೇರಿದ್ದಾರೆ. ಅದನ್ನ ಯಾರ ಕಡೆಯಿಂದನೂ ಅಳಸಕ್ಕಾಗಂಗಿಲ್ಲ, ಅದು ಯಾರ ಕಡೆಯಿಂದನೂ ಅಳಸಕ್ಕಾಗಂಗಿಲ್ಲ. ಅದಕ್ಕೆ ಇವನ ವಿರುದ್ಧ ನಾವು ಒಂದು ಹೋರಾಟವನ್ನ ಇಂದು ಮಧ್ಯಾಹ್ನ ಸರಿಯಾಗಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಕಂಟಿ ಸರ್ಕಲ್ದಲ್ಲಿ ತಹಸೀಲ್ದಾರ್ಗೆ ಇವನ ಗಡೀಪಾರು ಮಾಡಲಿಕ್ಕೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಆದ ಕಾರಣ ಇಳಕಲ್ ನಗರದ ಎಲ್ಲ ಯುವಕರು, ಟಿಪ್ಪು ಸುಲ್ತಾನ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನೈತಿ ಇಂಥ ದುಷ್ಟರಿಗೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ನಾನು ಕರೆ ಕೊಡ್ತಾ ಇದ್ದೇನೆ.
ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ, ನಿನ್ನೆ ಮುಧೋಳದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಫಾರೂಕ್ ಬಾಯಿ ಯತ್ನಾಳ್ ಒಬ್ಬ ನಾಲಾಯಕ ಶಾಸಕ, ಅವನಿಗೆ ಏನು ಮಾತಾಡಬೇಕು ಏನಿಲ್ಲ ಅನ್ನೋದು ಗೊತ್ತಿಲ್ಲ. ಅವ ಸಂವಿಧಾನವೇ ಪ್ರಮಾಣ ಮಾಡಿ ಶಾಸಕನಾಗ್ಯಾನ, ಸಂವಿಧಾನ ಗೌರವಿಸೋದು ಗೊತ್ತಿಲ್ಲ ಅವನಿಗೆ. ಬರೀ ಎಲ್ಲರ ಮಧ್ಯೆ ಜಗಳ ಹಚ್ಚೋದು, ಮಾತಾಡೋದು, ಈ ಕೆಲಸ ಬಿಟ್ಟರೆ ಅವ್ನಿಗೆ ಮತ್ತೆ ಏನೂ ಬರಂಗಿಲ್ಲ. ಆದ ಕಾರಣ ನಾಳೆ ನಾವು ಇವತ್ತಿನ ದಿನ ಮಧ್ಯಾಹ್ನ ಎರಡೂವರೆ ಗಂಟೆಗೆ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿ ವತಿಯಿಂದ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಕಂಡಿ ಸರ್ಕಲ್ದಲ್ಲಿ ಯತ್ನಾಳ್ಗೆ ಗಡಿಪಾರು ಗಡಿಪಾರು ಮಾಡಲು ತಹಸೀಲ್ದಾರ್ಗೆ ಮನವಿ ಮಾಡಲು ಕರೆ ಕೊಟ್ಟಿದ್ದೇವೆ. ಆದ ಕಾರಣ ಸ್ವಾತಂತ್ರ್ಯ ಹೋರಾಟಗಾರ ಧೀರ ಶೂರ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಇವತ್ತು ಅಭಿಮಾನಿಗಳು ಮತ್ತು ಅವನು ಪ್ರೀತಿಸುವವರು ಸಾಕಷ್ಟು ಜನ ಇದ್ದಾರೆ, ಎಲ್ಲ ಸಮಾಜದಲ್ಲಿ ಇದ್ದಾರೆ. ಅವ್ರ ಇತಿಹಾಸ ಓದಿನೇ ಇವತ್ತು ಅವನು ಇತಿಹಾಸ ಓದಿನೇ ಬಂದವನು. ಎರಡು ಸಾವಿರದ ಹನ್ನೆರಡರಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿ ಆಚರಿಸಿ ಮಾಡಿದ್ದು ಇಲ್ಲಿ ಪುರಾವೆಗಳಿವೆ, ಅದು ಮಧ್ಯಾಹ್ನ ತೋರಿಸ್ತೀವಿ ನಿಮಗೆ. ಆದ ಕಾರಣ ಎಲ್ಲರೂ ಇವತ್ತು ಈ ಪ್ರತಿಭಟನೆ ರ್ಯಾಲಿಯಲ್ಲಿ ಎಲ್ಲರೂ ಬಂದು ಅವನನ್ನು ಗಡಿಪಾರು ಮಾಡಲು ಆಗ್ರಹಿಸಬೇಕಾಗಿ ವಿನಂತಿ.